ನಮಸ್ತೆ ವೀಕ್ಷಕರೇ, ನಾನು ಮೊನ್ನೆ ಅಷ್ಟೇ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಈ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಬೇಕು, ನಾವು ಸುದ್ದಿಯಲ್ಲಿರಬೇಕು, ಫೇಮಸ್ ಆಗಬೇಕು ಅಂತ ಏನೇನೆಲ್ಲ ಮಾಡ್ತಾರೆ ಈಗಿನ ಜನ್ರೇಷನ್ ಅವರು ಅಂತ ಹೇಳಿ ಒಂದು ವಿಡಿಯೋ ಹಾಕಿದ್ದೆ. ಅದೇ ತರ ಇವತ್ತು ಕೂಡ ಅದೇ ರೀತಿ ಸ್ಟೋರಿ. ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಸೋನು ಶ್ರೀನಿವಾಸ್ ಗೌಡ ಅವ್ರ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಅವರು ಯಾವ ತರ ವಿಡಿಯೋ ಮಾಡಿ ಫೇಮಸ್ ಆಗಿದ್ರು, ಹಾಗೆ ಅವರು ಅದರಿಂದ ಬಿಗ್ ಬಾಸ್ OTT ಸೀಸನ್ಗೆ ಹೋಗಿದ್ರು. ಅಲ್ಲಿ ಅವರು ಸ್ವಲ್ಪ ಸಿಂಪತಿ ಗಿಟ್ಟಿಸ್ಕೊಂಡ್ರು. ಮತ್ತೆ ವಾಪಸ್ ಬಂದ್ಮೇಲೆ ಕೆಲವರು ಅವ್ರನ್ನ ಟ್ರೋಲ್ ಮಾಡಕ್ ಶುರು ಮಾಡಿದ್ರು. ಅವರು ಕಣ್ಣೀರ್ ಹಾಕಿ ಒಂದು ವಿಡಿಯೋ ಮಾಡಿದ್ರು. ಯಾಕೆ ಟ್ರೋಲ್ ಮಾಡ್ತೀರಾ, ನನಗೂ ಫ್ಯಾಮಿಲಿ ಇದೆ, ಪೇರೆಂಟ್ಸ್ ಇದ್ದಾರೆ, ಅವ್ರಿಗೆ ಬೇಜಾರಾಗತ್ತೆ, ಆ ರೀತಿ ಎಲ್ಲ ಅವರು ಕಣ್ಣೀರ್ ಹಾಕಿ ಒಂದು ವಿಡಿಯೋ ಮಾಡಿದ್ಮೇಲೆ ಸ್ವಲ್ಪ ಟ್ರೋಲ್ ಮಾಡೋದನ್ನ ಕಡಿಮೆ ಮಾಡಿದ್ರು. ಅಷ್ಟಾಗಿ ಅವರೇನು ಸುದ್ದಿಯಲ್ಲಿ ಇರಲಿಲ್ಲ. ಆ ಟೈಮಲ್ಲಿ ಮತ್ತೆ ಸುದ್ದಿಯಲ್ಲಿ ಇರಬೇಕು ಅನ್ನೋ ಕಾರಣಕ್ಕೆ ಅವರು ಒಂದ್ ಮಗುನ ನಾನು ದತ್ತು ತಗೋತೀನಿ ಅಂತ ಹೇಳಿ ಆ ಮಗು ಜೊತೆ ಇರೋ ವಿಡಿಯೋ ಎಲ್ಲ ಹಾಕಕ್ ಶುರು ಮಾಡಿದ್ರು. ಫಸ್ಟ್ ಏನ್ ಮಾಡಿದ್ರು, ತಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ ಆ ಮಗುಗೆ ಏನೇನೋ ಕೊಡ್ಸೋದು, ವಾರಕ್ಕೊಂದ್ಸಲಿ ಹೋಗಿ ಮೀಟ್ ಮಾಡೋದು, ಆ ರೀತಿ ಎಲ್ಲ ಮಾಡ್ತಾ ಇದ್ರು. ಆಮೇಲೆ ನಾನು ಈ ಮಗುನ ದತ್ತು ತಗೋತೀನಿ, ನಾನೇ ನೋಡ್ಕೋತೀನಿ ಅಂತ ಹೇಳಿ ಯೂಟ್ಯೂಬ್ ಚಾನೆಲ್ ಅಲ್ಲಿ ಹೇಳ್ಕೊಂಡು, ಉತ್ತರ ಕರ್ನಾಟಕದಲ್ಲಿ ಇರೋದು ಆ ಮಗು, 8 ವರ್ಷದ ಮಗು ಅದು. ಆ ಮಗು ಮನೆಗೆ ಹೋಗಿ ಅವ್ರ ಅಪ್ಪ ಅಮ್ಮನೆಲ್ಲ ಕೇಳಿ ಅದನ್ನು ಒಂದು ವಿಡಿಯೋ ಮಾಡಿ ತಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕೊಂಡಿದ್ದಾರೆ. ಆ ಮಗುನ ರಾತ್ರೋರಾತ್ರಿ ಎಬ್ಬಿಸ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ. ದತ್ತು ತಗೋತೀನಿ ಅಂತ ಹೇಳಿ ತಮ್ಮ ಜೊತೆನೆ ಇಟ್ಕೊಂಡಿದ್ದಾರೆ. ಅವತ್ತಿಂದ ಯೂಟ್ಯೂಬ್ ಚಾನಲ್ ಅಲ್ಲಿ ಆ ಮಗು ಜೊತೆ ದಿನ ಒಂದೊಂದು ವಿಡಿಯೋ ಇದ್ದೇ ಇರುತ್ತೆ. ಆ ಮಗು ಕೈಯಲ್ಲಿ ಸಬ್ಸ್ಕ್ರೈಬ್ ಮಾಡಿಸಿ, ಲೈಕ್ ಮಾಡಿ ಅಂತ ಹೇಳೋದು, ಆ ಮಗು ಕೈಯಲ್ಲಿ ಮಾತಾಡ್ಸೋದು, ತನ್ನ ಜೊತೆ ಆ ಮಗುನ ಕರ್ಕೊಂಡು ಹೋಗೋದು, ಅದಕ್ಕೆ ಬಟ್ಟೆ ಕೊಡ್ಸೋದು, ಈ ರೀತಿಯ ವಿಡಿಯೋಗಳು ಅವರ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಆಗ್ತಾ ಹೋಯ್ತು. ಸೋನು ಶ್ರೀನಿವಾಸ್ ಗೌಡ ಅವರು ತಾನು ಸೆಲೆಬ್ರಿಟಿ ಆಗಬೇಕು, ತನ್ನ ಮೇಲೆ ಸಿಂಪತಿ ಬರಬೇಕು, ತನ್ನ ಯೂಟ್ಯೂಬ್ ಚಾನೆಲ್ಗೆ ವ್ಯೂಸ್ ಲೈಕ್ಸ್ ಜಾಸ್ತಿ ಆಗಬೇಕು ಅನ್ನೋ ಬರದಲ್ಲಿ ಏನ್ ಮಾಡಿದ್ರು, ಏನ್ ಕಾನೂನಿದೆ ಅದನ್ನ ತಿಳ್ಕೊಳ್ದಿರಾ ಆ ಮಗು ವಿಡಿಯೋ ಮಾಡಿ ಯೂಟ್ಯೂಬ್ ಅಲ್ಲಿ ಹಾಕ್ತಾ ಹೋದ್ರು. ಆದ್ರೆ JJ act ನ 74 ಅಡಿಯಲ್ಲಿ ಮಗುವನ್ನ, ಬೇರೆಯವ್ರ ಮಗುವನ್ನ ಯಾವುದೇ ಕಾರಣಕ್ಕೂ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸೋ ಹಾಗಿಲ್ಲ. ಹುಟ್ಟಿದ ಮಗುವಿಂದ 18 ವರ್ಷ ಆಗೋ ತನಕ ಬೇರೆಯವ್ರ ಮಗುವನ್ನ ನಾವು ದತ್ತು ಪಡೆದಿದ್ರು ಸಹ ಆ ಮಗು ವಿಡಿಯೋನಾಗ್ಲಿ ಆ ಮಗು ಫೋಟೋವನ್ನಾಗ್ಲಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವಂತಿಲ್ಲ. ಈಗ ತಮ್ಮದೇ ಮಗು ಆದ್ರೆ ನಾವು ಅದ್ರ ಫೋಟೋ ವಿಡಿಯೋನ ಹಾಕೋಬಹುದು. ಆದ್ರೆ ಆ ಮಗು ಏನಾದ್ರೂ ಕಂಪ್ಲೇಂಟ್ ಕೊಟ್ಟರು ಸಹ ನಾವು ಹಾಕೊಂಡವರು, ನಾವು ಪೇರೆಂಟ್ಸೇ ಆಗ್ಲಿ ಬೇರೆಯವರೇ ಆಗ್ಲಿ, ಆ ಮಗು ಕಂಪ್ಲೇಂಟ್ ಕೊಟ್ರೆ ನಾವು ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಸೊ ಈ ರೀತಿಯ ಕಾನೂನು ಇದೆ. ಇದು ಸೋನು ಶ್ರೀನಿವಾಸ್ ಗೌಡ ಅವ್ರಿಗೆ ಗೊತ್ತಿರಲಿಲ್ಲ. ಹಾಗಾಗಿ ನಿನ್ನೆ ಅಂದ್ರೆ ಗುರುವಾರ ಬ್ಯಾಡ್ರಹಳ್ಳಿ ಪೊಲೀಸರು ಸೋನು ಶ್ರೀನಿವಾಸ್ ಗೌಡ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಮಕ್ಕಳ ರಕ್ಷಣಾಧಿಕಾರಿಗಳಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಸೋನು ಅವರನ್ನ ಅರೆಸ್ಟ್ ಮಾಡಿಕೊಳ್ಳಲಾಗಿದೆ. ಈಗಲೂ ಅವರು ಪೊಲೀಸ್ ವಶದಲ್ಲೇ ಇರೋದ್ರಿಂದ CWC ಅಧಿಕಾರಿಗಳು ವಿಚಾರಣೆ ಮಾಡ್ತಾ ಇದ್ದಾರೆ. ನೀವು ಹೇಗೆ ದತ್ತು ತಗೊಂಡ್ರಿ, ಅದರದ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ಅಂತೆಲ್ಲ ಮಾಹಿತಿ ಕೇಳ್ತಾ ಇದ್ದಾರೆ. ಅದಕ್ಕೆ ಸೋನು ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾನು ಮಗುನ ಕರ್ಕೊಂಡ್ ಬಂದು 15 ದಿನ ಆಯ್ತು, ಈ ರೀತಿ ಎಲ್ಲ ಆಗತ್ತೆ ಅಂತ ನನಗೆ ಗೊತ್ತಿರ್ಲಿಲ್ಲ, ನಾನು ಪ್ರೊಸೀಜರ್ ಮೂಲಕನೇ ಮಾಡಿಸ್ಕೊಳ್ತಾ ಇದ್ದೆ, ನಾನ್ ತಪ್ಪು ಮಾಡ್ದಿದ್ರು ನನ್ನನ್ನ ಕರ್ಕೊಂಡ್ ಬಂದು ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಸೋನು ಅವರು ತಮ್ಮ ಅಳಲ್ನ ತೋಡ್ಕೊತಾ ಇದಾರಂತೆ. ಇದಕ್ಕೆ ಅಧಿಕಾರಿಗಳು ಅವ್ರಿಗೆ ಉತ್ತರ ಕೊಟ್ಟಿದ್ದಾರೆ. ಪೊಲೀಸರು ತಪ್ಪು ಮಾಡಿದವ್ರನ್ನ ಯಾವತ್ತೂ ಕರ್ಕೊಂಡ್ ಬರೋದಿಲ್ಲ, ನಿಮ್ಗೆ ಮಾಹಿತಿಯ ಕೊರತೆ ಇದೆ, ಅದನ್ನೆಲ್ಲ ಫಸ್ಟ್ ತಿಳ್ಕೊಳ್ಳಿ ಅಂತ ಹೇಳಿದಾರಂತೆ. ಅದಕ್ಕೆ ಸೋನು ಶ್ರೀನಿವಾಸ್ ಗೌಡ ಅವರು ನನ್ನನ್ನ ಜೈಲಿಗೆ ಹಾಕ್ಬಿಡ್ತೀರಾ, ಅಲ್ಲಿ ಫೆಸಿಲಿಟೀಸ್ ಎಲ್ಲ ಹೇಗಿದೆ ಅಂತೆಲ್ಲ ಕೇಳ್ತಾ ಇದಾರಂತೆ. ಇವ್ರಿಗೇನಾರು ಅವಕಾಶ ಕೊಟ್ಟಿದ್ರೆ ಅಲ್ಲೂ ಒಂದು ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಹಾಕ್ಬಿಡ್ತಾ ಇದ್ರೇನೋ. ಸೋನು ಮೇಲೆ ದೂರು ಕೊಟ್ಟಿರುವಂತಹ ಗೀತಾ ಅವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಮಗುವನ್ನ ಡೈರೆಕ್ಟ್ ಆಗಿ ನಾವು ಪೇರೆಂಟ್ಸ್ ಇಂದ ದತ್ತು ತಗೊಳ್ಳೋ ಹಾಗಿಲ್ಲ ಅಂತೆ. ಪೇರೆಂಟ್ಸ್ಗೇನಾರು ಮಗುನ ಸಾಕಕ್ಕೆ ಆಗಲ್ಲ ಅಂತ ಇದ್ರೆ CWC ಅಲ್ಲಿ ಮಗುನ ಬಿಡ್ಬೇಕಾಗತ್ತೆ. ನೇರವಾಗಿ ಮಗುವನ್ನ ದತ್ತುನ ಯಾರಿಗೂ ಕೊಡೋ ಹಾಗಿಲ್ಲ. ಮಗುನ ದತ್ತು ತಗೋಬೇಕು ಅಂದ್ರೆ ಯಾರ್ ದತ್ತು ತಗೋತಾರೋ ಅವ್ರ ಹಿನ್ನೆಲೆ ನೋಡಿ ಕೊಡ್ತಾರಂತೆ CWC ಅವರು. ಪೇರೆಂಟ್ಸ್ ಅವರು ಡೈರೆಕ್ಟ್ ದತ್ತು ಕೊಡೋ ಹಾಗಿಲ್ಲ. CWC ಅವರು ಅವ್ರ ಹಿನ್ನೆಲೆ ನೋಡಿ, ಅವ್ರಿಗೆ ಎಷ್ಟು ವಯಸ್ಸಾಗಿದೆ ಅಂತ ನೋಡಿ, ಮಗು ಭವಿಷ್ಯದ ದೃಷ್ಟಿಯಿಂದ ಇದನ್ನೆಲ್ಲ ನೋಡಿ ಅವರು ಮಗುನ ದತ್ತು ಕೊಡ್ತಾರಂತೆ. ಅದಕ್ಕೆಲ್ಲ ತುಂಬಾ ಪ್ರೊಸೀಜರ್ ಇದೆ, ಇಷ್ಟು ಬೇಗ ಏನೂ ಆಗೋದಿಲ್ಲ. ಅದರಲ್ಲೂ ಸೋನು ಅವ್ರಿಗೆ ಇನ್ನೂ ಮದುವೆ ಆಗಿಲ್ಲ, ಅವ್ರಿಗಿನ್ನೂ 23 ವರ್ಷ ಅಷ್ಟೇ. ಅವರು ದತ್ತು ತಗೊಂಡಿರೋ ಹುಡುಗಿಗೆ 8 ವರ್ಷ. ಸೋನು ಅವರ ವಯಸ್ಸಿನ ಪ್ರಕಾರ ಅವರು ದತ್ತು ತಗೊಳ್ಬೇಕಾಗಿರೋ ವಯಸ್ಸಿನ ಮಗು ಅಂದ್ರೆ 2ರಿಂದ 3 ವರ್ಷದ ಮಗುನ ಅವರು ದತ್ತು ಪಡ್ಕೋಬೋದಂತೆ. 8 ವರ್ಷದ ಮಗುವನ್ನ ಅವರು ಯಾವುದೇ ಕಾರಣಕ್ಕೂ ದತ್ತು ತಗೊಳ್ಳೋ ಹಾಗಿಲ್ಲ ಅಂತೆ. ದತ್ತು ತಗೋಬೇಕು ಅಂದ್ರೆ ಮಗುಗೂ ಹಾಗೂ ದತ್ತು ತಗೊಳ್ಳೋರ್ಗೂ 25 ವರ್ಷದ ಅಂತರ ಇರಲೇಬೇಕಂತೆ. ಸೊ ಇದ್ಯಾವುದು ಇಲ್ಲಿ ಸೋನು ಶ್ರೀನಿವಾಸ್ ಗೌಡ ಅವ್ರ ಕೇಸಲ್ಲಿ ಆಗಿಲ್ಲದೆ ಇರೋದ್ರಿಂದ ಸೋನು ಅವರು ಇದರಲ್ಲಿ ಶಿಕ್ಷೆ ಅನುಭವಿಸೋದಂತೂ ಗ್ಯಾರಂಟಿ ಆಗಿದೆ. ಸೊ ಅದಕ್ಕೆ ವೀಕ್ಷಕರೇ, ನಾವು ಒಂದೇ ದಿನದಲ್ಲಿ ಫೇಮಸ್ ಆಗ್ಬಿಡ್ಬೇಕು, ಸೆಲೆಬ್ರಿಟಿ ಆಗ್ಬೇಕು, ನಮ್ಗೆ ಸಿಂಪತಿ ಸಿಗ್ಬೇಕು, ನಮ್ ಯೂಟ್ಯೂಬ್ ಚಾನೆಲ್ ಬೆಳಿಬೇಕು ಅಂತೆಲ್ಲ ಈ ರೀತಿ ಮಾಡಕ್ ಹೋದ್ರೆ ನೋಡಿ ಏನಾಗತ್ತೆ ಅನ್ನೋದನ್ನ ಈ ಸೋನು ಕೇಸಲ್ಲಿ ನೀವೆಲ್ಲ ನೋಡಿ ತಿಳ್ಕೊಬೇಕಾಗತ್ತೆ. ನೀವ್ ಯಾರು ಕೂಡ ಬೇರೆಯವ್ರ ಮಗುನ ವಿಡಿಯೋ ಮಾಡಿ, ಫೋಟೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡೋಕ್ಕಿಂತ ಮೊದಲು 100 ಸಲ ಯೋಚನೆ ಮಾಡಿ ಅಪ್ಲೋಡ್ ಮಾಡಿ ಅಂತ ಕೇಳ್ಕೊಳ್ತಾ, ಈ ಸ್ಟೋರಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ
ಮರಿಬೇಡಿ. ಧನ್ಯವಾದ.